ಸರ್ ಇಷ್ಟು ದಿನ ನೀವು ನೋಡಿರೋ ಶೂ ರ್ಯಾಕೆ ಬೇರೆ ಇವಾಗ ಬಂದಿರೋ ಶೂ ರ್ಯಾಕೆ ಬೇರೆ ಸರ್ ನೋಡ್ಬೋದು ನೀವು ಇದು ಡಬಲ್ ಡೆಕ್ಕರ್ ಅಂತ ಹೊಸದಾಗಿ ಲಾಂಚ್ ಮಾಡಿರೋದು ನಾವು ಇದರಲ್ಲಿ ನೀವು ಟೋಟಲ್ ಆಗಿ ಇಪ್ಪತ್ನಾಲ್ಕು ಜೊತೆ ನೀವು ಶೂ ಇಡ್ಬೋದು ಸರ್ ಸರ್ ಇದನ್ನ ನೀವು ವಾಲ್ ಮೌಂಟು ಮಾಡ್ಬೋದು ಎಲ್ಲಿ ಬೇಕಲ್ಲಿ ಮೂವ್ ಮಾಡ್ಕೊಂಡು ಎಲ್ಲಿ ಬೇಕಲ್ಲಿ ನೀವು ಇಡ್ಬೋದು ಸರ್ ಡಬಲ್ ಲಾಕ್ ನೋಡಿ ಇಲ್ಲೂ ಕೀ ಹಾಕ್ಬೋದು ಇಲ್ಲೂ ಕ- ಹಾಕ್ಬೋದು ಸರ್ ನಮ್ಮ ಕಂಪ್ನಿ ಬಂದ್ಬಿಟ್ಟು Dinamic Universal Marketing ಅಂತ ಸರ್ ನಾವು ಸ್ಪೇಸ್ ಸೇವಿಂಗ್ ಶೂ ರ್ಯಾಕಿಗೆ ಫೇಮಸ್ ಆಗಿದ್ದೀವಿ ಸರ್ ಸಿನ್ಸ್ ಟೂ ತೌಸಂಡ್ ಏಯ್ಟಿಂದ ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದೆ ಸರ್ ನಮ್ಮಲ್ಲಿ ಇವತ್ತು ಹೊಸ ಪ್ರಾಡಕ್ಟ್ ತಂದಿದ್ದೀವಿ ಸರ್ ಡಬಲ್ ಡೆಕ್ಕರ್ ಅಂತ ಹೇಳಿ ಇಷ್ಟು ದಿನ ನೀವೇನು ಸಿಂಗಲ್ ಡೆಕ್ಕರ್ ನೋಡ್ತಿದ್ರಿ ನಮ್ಮಲ್ಲಿ ಇವಾಗ ಡಬಲ್ ಡೆಕ್ಕರ್ ಅಂತ ಬಂದಿದೆ ಸರ್ ನೀವು ನೋಡ್ಬೋದು ಮೇಲೇನೂ ಶೂ ಇಡ್ಬೋದು ಕೆಳಗಡೆನೂ ಶೂ ಇಡ್ಬೋದು ಟೋಟಲ್ ಇದರಲ್ಲಿ ನಾಲ್ಕು ಸ್ಟೆಪ್ಪಲ್ಲಿ ನೀವು ಇಪ್ಪತ್ನಾಲ್ಕು ಪೇರ್ ಶೂ ಇಡ್ಬೋದು ಸರ್ ನೀವು ಆರಾಮಾಗಿ ಪ್ಲಸ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ ಸರ್ ಜಸ್ಟ್ ನೀವು ಒಂದು ಕ್ಲೋಸ್ ಮಾಡಿದರೆ ಎರಡು ಡೋರ್ ಅಷ್ಟೇ ಸರ್ ಕ್ಲೋಸ್ ಆಗುತ್ತೆ ಸೆಕೆಂಡ್ ನೀವು ಕ್ಲೋಸ್ ಮಾಡಬೇಕಂದ್ರೆ ಎರಡು ಡೋರ್ ಕ್ಲೋಸ್ ಮಾಡಬೇಕು ಪ್ಲಸ್ ಇದರಲ್ಲಿ ಲಾಕಿಂಗ್ ಸಿಸ್ಟಮ್ ಇದೆ ಗೇಜ್ ಬಂದು ತುಂಬಾ heavy gauge sir one mm thickness ನಾವು ಮೆಟಲ್ ಶೀಟ್ ಯೂಸ್ ಮಾಡಿದ್ದೀವಿ ಪ್ಲಸ್ ಇದರಲ್ಲಿ ನಿಮಗೆ ಸಿಕ್ಸ್ಟಿ ಮೈಕ್ರಾನ್ ಜಸ್ಟ್ ಸಿಕ್ಸ್ಟಿ ಮೈಕ್ರಾನಲ್ಲಿ ಪೌಡರ್ ಕೋಟಿಂಗ್ ಮಾಡಿದ್ದೀವಿ ಸರ್ ನೀವು ವೆಂಟಿಲೇಷನ್ ನೋಡ್ಬೋದು ಟೋಟಲಿ ಒನ್ ಏಯ್ಟಿ ಡಿಗ್ರಿ ನಿಮಗೆ ವೆಂಟಿಲೇಷನ್ ಇದೆ ಸರ್ ಇದರಲ್ಲಿ ನಮ್ಮಲ್ಲಿ ತ್ರೀ ಕಲರ್ಸ್ ಬರುತ್ತೆ ಸರ್ ಇದರಲ್ಲಿ ಒಂದು ಗ್ರೇ ವೈಟ್ ಅಂತ ಬರುತ್ತೆ ಒಂದು ಕಾಫಿ ವೈಟ್ ಅಂತ ಬರುತ್ತೆ ಒಂದು ಫುಲ್ ಕಾಫಿ ಅಂತ ಬರುತ್ತೆ ಸರ್ ಅದರಲ್ಲೇ ನಿಮಗೆ ಸಿಂಗಲ್ ಡೆಕ್ಕರ್ ಇದೆ ಸರ್ ನೀವು ನೋಡ್ಬೋದು ಇದರಲ್ಲಿ ಏನಂತ ಅಡ್ವಾಂಟೇಜ್ ಅಂತ ಹೇಳಿದರೆ ಇದರಲ್ಲಿ ಫಿಫ್ಟೀನ್ ಪೇರ್ಸ್ ಶೂ ಹಿಡಿಯುತ್ತೆ ಸರ್ ಚಪ್ಪಲಿ ಅಂತ ಹೇಳಿದರೆ ತರ್ಟಿ ಪೇರ್ಸ್ ಇಡ್ಬೋದು ಇದರಲ್ಲಿ ಏನಂತ ಹೇಳಿದರೆ ಸರ್ ಡಬಲ್ ಲಾಕ್ ಬಂದಿದೆ ಡಬಲ್ ಲಾಕ್ ನೋಡಿ ಇಲ್ಲೂ ಕೀ ಹಾಕ್ಬೋದು ಇಲ್ಲೂ ಕ- ಹಾಕ್ಬೋದು ಒಂದು ಏನು ಪ್ರೀಮಿಯಂ ಶೂಸ್ ಇರುತ್ತೆ ರೆಗ್ಯುಲರ್ ನೀವು ಯೂಸ್ ಮಾಡಲ್ಲ ಅಂಥ ಶೂಸ್ನ ನೀವು ಮೇಲೆ ಇಟ್ಕೊಂಡು ರೆಗ್ಯುಲರ್ ಶೂಸ್ ನೀವು ಡೈಲಿ ಯೂಸ್ ಯೂಸಿಂದ ಏನು ಶೂ ಇದೆ ಅದು ಆರಾಮಾಗಿ ಇಲ್ಲಿ ಕೆಳಗೆ ಇಟ್ಕೊಂಡು ನೀವು ಯೂಸ್ ಮಾಡ್ಬೋದು ಸರ್ ಸರ್ ಇದರಲ್ಲೂ ಮೂರು ಕಲರ್ ಬರುತ್ತೆ ಗ್ರೇ ವೈಟು ಬ್ರೌನು ಐವರಿ ಅಂತ ಹೇಳ್ಬಿಟ್ಟು ಫಸ್ಟ್ ಫೈವ್ ಡೋರ್ಸು ಒಂದು ಲಾಕ್ ಮಾಡಿದರೆ ಅಷ್ಟು ಕ್ಲೋಸ್ ಆಗ್ತಿತ್ತು ಇವಾಗ ನಾವು ಎರಡು ಡೋರಿಗೆ ಒಂದು ಲಾಕ್ ಮಾಡಿದ್ದೀವಿ ಮೂರು ಡೋರಿಗೆ ಒಂದು ಲಾಕ್ ಮಾಡಿದ್ದೀವಿ ಆಸ್ ನಾನು ಹೇಳಿದೆ ನಿಮಗೆ ಏನು ಪ್ರೀಮಿಯಮ್ಮು ಏನು ನೀವು ಪಾರ್ಟಿ ವೇರ್ ಶೂ ಆ ಥರ ಏನಿರುತ್ತೆ ನಿಮಗೆ ಆ ಶೂಸ್ ಎಲ್ಲ ನೀವು ಮೇಲೆ ಇಡ್ಕೊಬೋದು ಸರ್ ಮಟೀರಿಯಲ್ ಬಂದ್ಬಿಟ್ಟು ನಿಮಗೆ ಒನ್ ಎಮ್ ಎಮ್ ಥಿಕ್ನೆಸ್ ಬರುತ್ತೆ sir C R steel plus ನಿಮಗೆ ಸಿಕ್ಸ್ಟಿ ಮೈಕ್ರಾನಲ್ಲಿ ಪೌಡರ್ ಕೋಟಿಂಗ್ ಆಗುತ್ತೆ ಸರ್ ಯಾವುದೇ ರೀತಿ ಮಳೆ ಇರಲಿ ಬಿಸಿಲಿರಲಿ ಯಾವುದೇ ರೀತಿ ನಿಮಗೆ ಯಾವುದೇ ವೆದರ್ ಕಂಡೀಷನ್ ಇರಲಿ ಸರ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಏನಾಗಲ್ಲ ಸರ್ ನಮ್ಮಲ್ಲಿ ಹತ್ತು ವರ್ಷ ಗ್ಯಾರಂಟಿ ವಾರಂಟಿ ಇರುತ್ತೆ ನಮ್ಮ ಗ್ಯಾರಂಟಿ ಕ್ಲೈಮ್ ಏನಂತ ಹೇಳಿದರೆ ಸರ್ ಲೈಫ್ ಟೈಮ್ ಏನಾಗಲ್ಲ ಅಂತ ಸರ್ ಪ್ರೈಸಸ್ ವಿಚಾರಕ್ಕೆ ಬಂದರೆ ನೀವು ನಮ್ಮಲ್ಲಿ three sixty degree offers sir ಯಾವುದೇ ಫೆಸ್ಟಿವಲ್ಸ್ ಇರಲಿ ನಮಗೆ ಡೈಲಿ ಫೆಸ್ಟಿವಲ್ ಸರ್ ಪ್ಲಸ್ ನಿಮಗೆ ಆ್ಯಸ್ ಯೂಶುವಲ್ಲು ಟೂ ಸ್ಟೆಪ್ಪಿಂದು ಮೂರುವರೆ ಸಾವಿರ ಸರ್ ಮೂರುವರೆ ಸಾವಿರ ನಿಮಗೆ ಫೋರ್ ಸ್ಟೆಪ್ಪಿಂದು ನಿಮಗೆ ಐದೂವರೆ ಸಾವಿರ ಫೈವ್ ಸ್ಟೆಪ್ಪಿಂದ ಆರೂವರೆ ಸಾವಿರ ಅದೇ ಪ್ರೀಮಿಯಂ ಬಂದ್ಬಿಟ್ಟು ಸರ್ ನಿಮಗೆ ಫೈವ್ ಸ್ಟೆಪ್ಪಿಂದು ಎಂಟು ಸಾವಿರ ಅದೇ ನಿಮಗೆ ಸ್ಟೆಪ್ ಹೇಗೆ ಕಮ್ಮಿ ಆಗ್ತಾ ಹೋಗುತ್ತೆ, ಆ ಥರ ಸಾವಿರ ಕಮ್ಮಿ ಆಗುತ್ತೆ ಸರ್. ಡಬಲ್ ಡೆಕ್ಕರ್ ಬಂದು ನಿಮಗೆ ಐದು ಸ್ಟೆಪ್ಪಿಂದು ಹನ್ನೊಂದುವರೆ ಸಾವಿರ, ಪ್ಲಸ್ ನಿಮಗೆ ಫೈವ್ ಸ್ಟೆಪ್ಪಿಂದ ಬೇಕು ಅಂತ ಹೇಳಿದರೆ ಅದು ಹದಿಮೂರು ಸಾವಿರ ರೂಪಾಯಿ ಆಗುತ್ತೆ ಸರ್. ಸರ್, ಗ್ಯಾರಂಟಿ ನಮ್ಮಲ್ಲಿ ಕಂಪ್ನಿ ಗ್ಯಾರಂಟಿ ಟೆನ್ ಇಯರ್ಸ್ ನಾವು ಕೊಡ್ತಿದ್ದೀವಿ ಸರ್. ಸಪೋಸ್ ಟೆನ್ ಇಯರ್ಸಲ್ಲಿ ಯಾವುದೇ ರೀತಿ ರಸ್ಟ್ ಹಿಡೀತು, ಏನೇ ಪ್ರಾಬ್ಲಮ್ ಆಯಿತು ಅಂದರೆ ನಾವು ಸರ್ವಿಸ್ ಮಾಡ್ಕೊಡ್ ಸರ್ವಿಸ್ ಮಾಡೋ ಕೆಪಾಸಿಟಿ ಇದ್ದರೆ ಸರ್ವಿಸ್ ಮಾಡ್ಕೊಡ್ತೀವಿ ಸರ್. ಇಲ್ಲ suppose piece to piece change ಮಾಡಬೇಕು ಅಂದರೆ ಪೀಸ್ ಟು ಪೀಸು ಚೇಂಜ್ ಮಾಡ್ಕೊಡ್ತೀವಿ ಸರ್. ನಮ್ಮಲ್ಲಿ ನೀವು ಒನ್ ಪೀಸ್ ತೊಗೊಂಡ್ರೂ ಸೇಮ್ ಪ್ರೈಸು ಸರ್, ನೀವು ಹಸ್ ನೂರು ಪೀಸ್ ತೊಗೊಂಡ್ರೂ ಒಂದೇ ಪ್ರೈಸು ಸರ್. ನಮ್ಮದು ನಾವು ಪದೇ ಪದೇ ಹೇಳ್ತೀವಿ ಸರ್, ಪ್ರತಿ ವೀಡಿಯೋಸಲ್ಲಿ ಹೇಳ್ತೀವಿ, ನಮ್ಮದು manufacturers to direct customer sir. ಯಾವುದೇ ರೀತಿ ರಿಟೇಲ್ ಬಿಸ್ನೆಸ್ ಅಂಥದ್ದೆಲ್ಲ ಏನಿಲ್ಲ. ನಮ್ಮದು ಪ್ಯೂರ್ಲಿ ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ. ಏನು ಶೂರ್ಯಾಕ್ ನಾವು ತೊಗೊಂಬರ್ತೀವಿ, ತೊಗೊಂಬಂದಾದ್ಮೇಲೆ ಫಿಟ್ಟಿಂಗ್ ಮಾಡಿ ಕಸ್ಟಮರ್ ಸ್ಯಾಟಿಸ್ಫೈಡ್ ಆದ್ರೇ ನಾವು ದುಡ್ಡು ಇಸ್ಕೊಳ್ತೀವಿ ಸರ್. ಇಲ್ಲಪ್ಪ ನಮಗೆ ಇಷ್ಟ ಆಗಿಲ್ಲ ಅಂದರೆ ನೀವು ವಾಪಸ್ಸು ಕಳಿಸ್ಬೋದು.